ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡ್ರಪ್ಪ, ಕಮೆಂಟ್ಸ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.
ಲೇ ಪಿಂಕಿ, ಎಮ್ಮೆ ಕಣ್ಣೋಳೆ, ಎಲ್ಲ ಹಾಳಾಗೋಗಿದ್ದೆ. ನಾನು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿ ಹಾಡು ಹೇಳ್ದೆ ಅಂತ ಗೊತ್ತಾ? ಇಲ್ಲೆಲ್ಲಾರು ನನ್ನ ಫ್ಯಾನ್ ಆಗೋಗ್ಬಿಟ್ರು. ನೀನೊಬ್ಳೇ ನನ್ನ ದ್ವೇಷ ಮಾಡೋದು, ಎಲ್ಲ ಹಾಳಾಗೋಗಿದ್ದೆ ನೀನು. ಲೇ ಮಂಜ, ಯಾರಾದ್ರೂ ಫ್ಯಾನ್ ಆಗ್ಲಿ, ಕುಕ್ಕರ್ ಆಗ್ಲಿ, ಮಿಕ್ಸಿ ಆಗ್ಲಿ, ನಾದನ್ ಕಟ್ಕೊಂಡು ನಾನೇನ್ ಮಾಡ್ಲಿ? ನೀನು ನನ್ನ ಮುಂದೆ ಯಾವಾಗ್ಲೂ ನಿಂತ್ಕೊಬೇಡ, ಹೋಗ ಕಡೆ. ಮಂಗಮ್ಮ ಅಜ್ಜಿ, ಇವಳಿಗೆ ಪಿಂಕಿಗೆ ಹೊಟ್ಟೆ ಉರಿ ಹೊಟ್ಟೆ ಉರಿ, ನನ್ಗೆ ಎಷ್ಟೊಂದ್ ಜನ ಫ್ಯಾನ್ಸ್ ಅವ್ರೆ ಅಂತ.
ಲೇ ಪಿಂಕಿ, ಯಾಕೆ ನನ್ನ ಮುಂದೆ ಬಂದು ಕೂತ್ಕೊಂಡೆ? ನನಗೆ ಗಂಡು ಕಾಣಲ್ಲ, ಹೋಗ ಕಡೆ.
ಏ ಮಂಗಮ್ಮ, ನೋಡೋ ಟೈಮಲ್ಲಿ ಗಂಡು ನೋಡಿಲ್ಲ, ಇವಾಗ ನೋಡಕ್ ಬರ್ತಾ ಇದ್ಯಾ? ಸುಮ್ನೆ ಕುತ್ಕೋ. ನೋಡಿ ನೋಡಿ ಕಣ್ಣೇ ಬಿದ್ದೈತೆ ನಿನ್ಗೆ. ಮಂಗಮ್ಮ ಅಜ್ಜಿ, ಅವಳು ನನ್ನ ನೋಡಕ್ಕೆ ಇಲ್ಲಿ ಕೂತಿರೋದು. You don't worry, ಗಂಡನ್ನ ಈ ಕಡೆ ತಿರುಗಿಸ್ತೀನಿ, ಚೆನ್ನಾಗಿ ನೋಡ್ಕೊ ನೀನು. ಅವಳು ಅಲ್ಲೇ ಕೂತಿರ್ಲಿ ಪಿಂಕಿ. ಗೂಬೆ ಮಂಜ, ಎಲ್ಲೂ ನನ್ನ ನೆಮ್ಮದಿಯಾಗಿ ಇರಕ್ ಬರಲ್ಲ. ನಾನು YouTube ರಾಮಕ್ಕನ ಜೊತೆ ಬಂದೆ ಮನೆಗೆ, ಪಾಪ ಗಂಡೋರ್ ಬಂದವರಲ್ಲ, ನಾನು ಒಂಚೂರು ನೋಡ್ಕೊಂಡು ಹೋಗೋಣ ಅಂತ. ಈ ನನ್ನ ಮಗ ಎಲ್ಲೂ ಬಿಡಲ್ಲ ನನ್ನ.
YouTube ರಾಮಕ್ಕ, ಹೋಗು, ಕಾಫಿ ತಣ್ಣಗಾಗ್ಬಿಡ್ತದೆ, ಎಲ್ಲಾರ್ಗೂ ಕೊಡು.
ಲೇ ಪಿಂಕಿ, ನೀನ್ ಮಾತ್ರ ನನಗೆ ಕಾಫಿ ಕೊಡ್ಬೇಕು. ಗಂಡೋಡ ಶಾಸ್ತ್ರನ ಇವಾಗ್ಲೇ ಮುಗಿಸ್ಕೊಬಿಡೋಣ ನಾವು.
ಲೇ ಮಜಾ ಕಳ್ ಮಜಾ, ನಾನ್ ಕಣೋ ಹೆಣ್ಣು ನೋಡಕ್ ಬಂದಿರೋದು, ನಿನ್ಗೆ ಎಂಟು ವರ್ಷಕ್ ಬಂದಿಲ್ಲ ಕಣೋ. ನಾನು ಬ್ರೋಕರ್ ಅಲ್ಲ ಕಣಲೇ, ಗಂಡು ಗಂಡು ಕಣ ನಾನು.
ಏನಪ್ಪ, ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ. ಆ ಮಂಜ ಬೋ ತರ್ಲೆ ನನ್ ಮಗ, ಯಾವಾಗ್ಲೂ ಹಿಂಗ್ ಮಾತಾಡ್ತಾ ಇರ್ತಾನೆ, ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ. ಲೇ ಪಿಂಕಿ, ಮಂಜನ್ಗೆ ಕಾಫಿ ಕೊಡ್ತೀಯಾ?
ಅದೇ ನೀನ್ ಹೇಳು, ಅವ್ನ್ಗೆ ವಿಷಾನೇ ಕೊಟ್ಬಿಡ್ತೀನಿ ನಾನು. ಲೇ ಪಿಂಕಿ, ವಿಷ ಕೊಡೋದಾದ್ರೆ ನೀನ್ ಅರ್ಧ ಕುಡ್ದ್ಬಿಟ್ಟು ಆಮೇಲೆ ನನಗೆ ಅರ್ಧ ಕೊಡೆ, ಇಬ್ರು ಸ್ವರ್ಗದಲ್ಲೇ ಹೋಗಿ ಮದುವೆ ಮಾಡ್ಕೊಳ್ಳೋಣ. ಅಣ್ಣ, ನೀವೇನು ಬೇಜಾರ್ ಮಾಡ್ಕೋಬೇಡಿ, ನಾನು ಈ ಎಮ್ಮೆ ಕಣ್ಣೋಳು ಪಿಂಕಿನ ಅವಾಗವಾಗ ಹಿಂಗೆ ರೇಗಿಸ್ತಾ ಇರ್ತೀನಿ.
ಲೇ ಮಂಜ, ನಾವು ನಿನ್ ವಯಸ್ಸಲ್ಲಿ ಹಿಂಗೆ ರೇಗಿಸ್ಕೊಂಡೆ ಬೆಳ್ದಿರೋದು, ನಾನೇನು ಬೇಜಾರ್ ಮಾಡ್ಕೊಳಲ್ಲ ಬಿಡ್ಲ.
ಅಣ್ಣ, ನಮ್ಮ ಅಕ್ಕ YouTube ರಾಮಕ್ಕ ಹೆಂಗವಳೆ? ಸೂಪರ್ ಆಗವಳ್ತಾನೆ.
ಲೇ ಮಂಜ, ಏನಂತ ಹೇಳೋ, ಅರ್ಧ ತಿಕ್ಲು ಅರ್ಧ ಪುಕ್ಲು ಈ ಊರಲ್ಲಿರೋರು ನೋಡ್ಬಿಟ್ಟು ನನ್ಗೆ ತಿಕ್ಲಿರ್ದೋಗಿತ್ತು, ಹಂಗೆ ಇರ್ತಾಳೆ ಅನ್ಕಂಡೆ. ಆ ಚೆನ್ನಾಗವಳೆ ಕಣಲಿ, ಚೆನ್ನಾಗವಳೆ.
ಏನಣ್ಣ, ನಮ್ಮ YouTube ರಾಮಕ್ಕ ಎಸ್ ನೋನಾ?
ಲೇ ಮಂಜ, ನನಗೆ ಎಸ್ ಎಸ್.
ಲೇ ಮಂಜ, ಈ ಮುಕ್ಕಿಗೆ ಏನೋ ಅರ್ಥ ಆಯ್ತು, ಎಸ್ ಎಸ್ ಅಂತ ಅವಳಲ್ಲೋ. ಎಲ್ಲೋದ್ರು ಈ ಕುಳ್ಳಿ ಮುಕ್ಕಿ ನನ್ನ ಬಿಡಲ್ಲ ಕಣೋ, ಅವಾಗಿಂದನೂ ಏನು ತಿನ್ನೋಳ್ತಾರನೇ ನೋಡ್ತಾ ಕೂತವಳಲ್ಲೋ, ಏನೋ ಮಾಡೋದು ಈ ಅಜ್ಜಿಗೆ.
ಅಣ್ಣ, ವಯಸ್ಸಾಗಿರೋ ಟಿಕೆಟು ಆಗೋ ಈಗೋ ಅಂತೈತೆ, ನೋಡ್ಕೊಳ್ಳಿ ಬಿಡಣ.
ಏ ಮಂಜ, ಗಂಡ್ಗೂ ಎಸ್ ಎಸ್ ಅಂತ.
ಏ ಮಜಾ, ಈ ಕುಳ್ಳಿ ಮುಕ್ಕಿ ನೋಡಿ ನಾನು ಎಸ್ ಅನ್ಲೇನೋ, ಇವಳು ಯಾವತ್ತಿದ್ರು ನೋ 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 ಕಣ.
ಮಂಗಮ್ಮಜ್ಜಿ, ನಿನ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾರೆ ಬಿಡು, ಎಸ್ ನೋನಾ ಅಂತ.
ಲಿಂಗಮ್ಮ, ನಿಂದು ವೃದ್ಧಾಪ್ಯ ವೇತನ ಬರುತ್ತಲ್ಲ ತಿಂಗಳಿಗೆ, ಅದನ್ನೆಲ್ಲ ಜೋಡ್ಸಿಕೊಂಡಿದ್ಯಾ? ಅದನ್ನ ನಾನು ಕೊಟ್ಬಿಡು, ಒಂದು ಮೊಬೈಲ್ ತಗೊಂಡ್ಬಿಡ್ತೀನಿ. ಏ ಕುಳ್ಡಿ ಮಂಗಿ, ಅವಳದು ವೃದ್ಧಾಪ್ಯ ವೇತನ ಬರುತ್ತಲ್ಲ, ಗೌರ್ಮೆಂಟ್ ಅವ್ರು ಕೊಡ್ತಾರಲ್ಲ, ಅದನ್ನ ಎಲಾಡ್ಕೆಗೆ ಕಡ್ಡಿ ಪುಡಿಗೆ ಹೊಗೆ ಸೊಪ್ಪಿಗೆ ಇಟ್ಕೊಂಡವಳೆ, ಅದನ್ನು ಕಿತ್ಕೊಂಡು ಮೊಬೈಲ್ ತಗೊಳ್ಳೋಣ ಅಂತ ಇದ್ಯಾ? ಬಾಯಿ ಮುಚ್ಕೊಂಡು ತಿರ್ಗು ಈ ಕಡೆ. ಈ ವಯಸ್ಸಲ್ಲಿ ಮೊಬೈಲ್ ತಗೊಂಡು ಏನೇ ಮಾಡ್ತೀಯ ನೀನು? ಏ ರಾಜಮ್ಮ, ಗಂಡು ನಂಗೆ ಆ, ಅದೇನೋ ಮೆಸೇಜ್ ಮೆಸೇಜ್ ಮಾಡ್ತದಲ್ಲ, ಆ, ನೋಡೋಣ ಅಂತ. ಲೇ ಮಂಜ, ನೀನ್ ಏನ್ ಮಾತು ಅಂತ ಆಡ್ತೀಯಲೇ? ಇವಳು ಮೂರ್ ಲೋಕ ಬಿಟ್ಟು ನಾಲ್ಕನೇ ಲೋಕಕ್ಕೆ ಹೊಂಟೋಗೋಳೆ, ಇಲ್ಲಿಲ್ಲ ಕಣೋ.
ಅಜ್ಜಿ, ರಾಜಮ್ಮಜ್ಜಿ, ನೀನೇನು ತಲೆ ಕೆಡ್ಸ್ಕೊಬೇಡ. ಯಾವ ಲೋಕಕ್ಕೆ ಹೋದ್ರು ನಾನ್ ಕರ್ಕೊಬಂದು ಇಲ್ಲೇ ಕೂರಿಸ್ತೀನಿ. ನೀನು ಕೂಲ್ ಕೂಲ್. ಮಂಗಮ್ಮಜ್ಜಿ, ಹಿಂಗೆ ಅಲ್ಲಿ ಬಿಟ್ಕೊಂಡು ಗಂಡನ್ ನೋಡ್ತಾ ಇರು. ಇನ್ನೇನು ಗಂಡು ಕಾಫಿ ಕುಡಿಸ್ಬಿಟ್ಟು ಹೊಂಟೋಯ್ತಾನೆ. ಅರೆ ಹಮಿಕೆ ಜಾನ್, ನಾನು YouTube ರಾಮಕ್ಕನ್ಗೆ ಮನೆಗೆ ಬರೋದು ಹೊತ್ತಿಗೆ ಇಷ್ಟೊಂದು ಜನ ಸೇರ್ಕೊಂಡು ಏನು ಮಾಡ್ತಾವ್ರೆ ಇಲ್ಲಿ? ಬಾನು ಅಕ್ಕ, ಎಲ್ಲರೂ ಡ್ಯಾನ್ಸ್ ಆಡ್ತಾ ಇದ್ವಿ, ಡ್ಯಾನ್ಸ್ ಡ್ಯಾನ್ಸ್. ನೀನು ಎರಡು ಸ್ಟೆಪ್ ಹಾಕು. ಲೇ ಕಳ್ಳೋದಕ್ಕೆ ಮಂಜ, ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ?
ಲೇ ಬಾನು, ನಾನು ಗಂಡನ್ನ ನೋಡ್ತಾ ಇದ್ದೀನಿ ಕಣೆ.
ಅರೆ ಹಮಿಕೆ ಜಾನ್, ಮಂಗಿಜು ಅಜ್ಜಿ, ನಿಮ್ದಕ್ಕೆ ಯಾರು ಮಾತಾಡ್ತಿದ್ದು? ನಾವು ಮಂಜಿಗೆ ಮಾತಾಡ್ತಿದ್ದು. ಬಾನು ಅಕ್ಕ, ಅಜ್ಜಿ ಫುಲ್ಲು ಜೋಶಲ್ಲವ್ರೆ. ಯಾರೇನ್ ಮಾತಾಡಿದ್ರು ಒಂದೇ ಡೈಲಾಗ್. ನಾನು ಗಂಡನ್ನ ನೋಡ್ತಾ ಇದ್ದೀನಿ, ಈ ಡೈಲಾಗ್ ಬಿಟ್ಟು ಬೇರೆ ಏನು ಹೇಳಲ್ಲ ಅಜ್ಜಿ. ಅರೆ ಮಂಗದು ಅಜ್ಜಿ, ನಿಮ್ದಕ್ಕೆ ವಯಸ್ಸು ಆಯ್ತಲ್ಲ, ತಲೆಗಿಲೆ ಕೆಟ್ಟ ಹೋಗಿರ್ಬೇಕೇನೋ. ಅರೆ ಬಾನುಕೆ ಅಕ್ಕ, ಮಂಗಮ್ಮ ಅಜ್ಜಿಗೆ ಮುಂಚೆ ತಲೆ ಕೆಟ್ಟೋಗಿತ್ತು, ಗಂಡು ಬಂದ್ಮೇಲೆ ಸರೋಗೈತೆ ತಲೆ.
ಲೇ ಮಂಜ, ಯಾಕೋ ಯಾವಾಗ್ಲೂ ಆ ಮುದ್ಕಿನೇ ಸೇರ್ಸ್ಕೊಂಡು ನನ್ನ ಹೆಸ್ರು ಸೇರ್ಸ್ಕೊಂಡು ಹೇಳ್ತಾ ಇರ್ತೀಯಾ? ಆ ಮುದ್ಕಿನ್ ಬಿಟ್ಬಿಡು. ಲೇ ನೋಡು, YouTube ರಾಮಕ್ಕ ಎಷ್ಟು ಚೆನ್ನಾಗಿ ಈ ಕಡೆ ತಿರ್ಕೊಂಡು ಮಾತಾಡಲಿ.
ಲೇ ಬಾನು, ನೀನ್ ಒಬ್ಳೇ ಬಂದಿದ್ಯಾ? ಎಲ್ಲ ಶಾಂತಮ್ಮ?
ಅರೆ ಅಜ್ಜಿ, ಶಾಂತಮ್ಮಗೆ ಕತೆ ಬಹುತ್ ಬಡಾ ಹೇ, ಹೇಳಕ್ಕೆ ಆಗಲ್ಲ ಇವಾಗ.
ಏ ಬಾನು, ಆ, ಶಾಂತಮ್ಮ, ರಾಮಜ್ಜ, ಆ ಕಮಲಮ್ಮ ಎಲ್ಲ ಎಲ್ಲೋದ್ರೆ? ಅವ್ರನ್ನೆಲ್ಲ ಕರ್ಕೊಂಬ ಅಂತ ಹೇಳಿದ್ನಲ್ಲ.
ಅರೆ ನಾಯಿದು ಅಜ್ಜಿ, ಹೋಗಿ ಎಮ್ಮೆಯವನ್ನ ಹುಡುಕ ಬಾ ಅಂತ ನನ್ನ ಶಾಂತಮ್ಮನ್ನ ಕಳ್ಸ್ಬಿಟ್ಟು ಇವಾಗ ಸುಳ್ಳು ಜೂಟು ಜೂಟು ಹೇಳ್ತಾ ಇದ್ಯಾ ನೀನು?
ಏನೇ ಮೂಗಲ್ಲೇ ಗೊಣಗ್ತಾ ಇದ್ಯಾ? ಜೋರಾಗಿ ಹೇಳು.
ಅರೆ ರಾಜಮ್ಮಕ್ಕೆ ಅಜ್ಜಿ, ನಾವು ಏನು ಮಾತಾಡ್ಕೊತಾ ಇಲ್ಲ, ಆ, ಗಂಡು ಬೋ ಚಂದಾಗವನೆ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಬಾನು ಅಕ್ಕ, YouTube ರಮಕ್ಕ ಗಂಡನ್ನ ಬೇಡ ಅಂದ್ರೆ ಆಗ್ಲೇ ಒಂದು ಓಲ್ಡ್ ಮ್ಯಾನ್ ಕಾಯ್ಕೊಂಡ್ ಕೂತವ್ರೆ, ನೀನಿಲ್ಲ ಈ ವಾಟಿಕೆ. ಅರೆ ಮಂಜ, ನಿಮ್ದಕ್ಕೆ ಏನು ಮಾತು ಆಡ್ತಾ ಇದ್ದೀರಾ? ನಮ್ಗೆ ಏನು ಅರ್ಥನೇ ಆಗ್ತಾ ಇಲ್ಲ.
ಲೇ ಬಾನು, ಅವನು ಏನ್ ಹೇಳ್ತಾನೆ ಅಂತ ನಂಗೆ ಅರ್ಥ ಆಗೋಯ್ತು, ನೀನು ಅರ್ಥ ಮಾಡ್ಕೋಬೇಡ. YouTube ರಾಮಕ್ಕ ಇಲ್ಲ ಅಂದ್ರೆ ನಾನೇನೆ.
ಅರೆ ಕುಳ್ಳಿಕೆ ಅಜ್ಜಿ, ಊರು ಹೋಗು ಅಂತೈತೆ, ಕಾಡು ಬಾಬಾ ಅಂತೈತೆ, ನೀವು ಏನು ಮಾತು ಆಡ್ತಾ ಇದ್ದೀರಾ?
ಲೇ ಬಾನು, ರಾಮಜ್ಜನ ಬಾ ಅಂತ ಹೇಳ್ಬಿಟ್ಟು ಬಂದಿದ್ದೆ, ಎಲ್ಲೇ ರಾಮಜ್ಜ?
ಅಜ್ಜಿ, ರಾಮಜ್ಜಿಗೆ ಮಾತು ಆಡಬೇಡಿ, ರಾಮಜ್ಜ ಹೋಗಿ ಈಗ ಆ ಬೋಡಮ್ಮ ಬೋಡಮ್ಮ ಹಾಗೆ ಬಿಟ್ಟವ್ರೆ.
ಲೇ ಬಾನು, ರಾಮಜ್ಜ ಹೋಗಿ ಬೋಡಮ್ಮ ಹೆಂಗೆ ಆಯ್ತಾರೆ? ಏನೇ ಮಾತಾಡ್ತೀಯಾ? ಒಂದಕ್ಕೊಂದು ಅರ್ಥನೇ ಇಲ್ವಲ್ಲೇ ನೀನ್ ಮಾತಾಡೋದು.
ಅಜ್ಜಿ, ರಾಜಮ್ಮಜ್ಜಿ, ರೋಡಲ್ಲಿ ನಾನು ಶಾಂತಮ್ಮ ಬರ್ಬೇಕಾದ್ರೆ ಹಿಂಗೇನೆ ಆಗಿತ್ತು. ಅದ್ಯಾವ್ದೋ ತಾತ ಬಂದು ಒಂದಕ್ಕೆ ಒಂದು ಹಾಡ್ತಾ ಮಾತಾಡ್ಬಿಟ್ರು. ನಾನು ಓಡಿ ರಾಮಕ್ಕನ ಮನೆಗೆ ಬಂದ್ಬಿಟ್ಟೆ.
ಲೇ ಬಾನು, ಆ ತಾತನ ಜೊತೆಲಿ ಶಾಂತಮ್ಮ ಓಡ್ಗಿಡು ಹೊಂಟದ್ಲೇನೆ?
ರಾಧಮ್ಮದು ಅಜ್ಜಿ, ನಾನು ಬಾನುಗೆ ಇಲ್ವಾ, ಅವ್ರಿಗೆ ಎಲ್ಪುಗೆ ಹೆಲ್ಪುಗೆ ಮಾಡ್ಬಿಟ್ಟಿದ್ದೀನಿ.
ಥು, ಈ ಬಾನು ಏನ್ ಮಾತಾಡ್ತಾಳೋ ಒಂದಕ್ಕೊಂದು ಅರ್ಥ ಆಯ್ತಾನಿಲ್ಲ. ಆ ಶಾಂತಮ್ಮ ಬಂದ್ಮೇಲೆ ಎಲ್ಲ ವಿವರವಾಗಿ ಕೇಳ್ಕೋಬೇಕು ನಾನು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಬಾನು ಒಂದಕ್ಕೊಂದು ಸಂಬಂಧ ಇಲ್ದಂಗೆ ಮಾತಾಡ್ತಾಳೆ. ಈ ಶಾಂತಮ್ಮನು ಅಥವಾ ರಾಮಜನು ಬಂದಾಗ ಕೇಳ್ಕತೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನಿಮ್ಮನೆ YouTube ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.